ವಿರೋಧಿಗಳು ವೈರಲ್ ಮಾಡ್ತಾ ಇದ್ದಾರೆ.
ನೋಡಿ, ಈಗ ನನ್ನ ಗಮನಕ್ಕೂ ಬಂತದು. ಈಗ ಯಾರು ಯಾರನ್ನ ಮಾತಾಡ್ತಾ ಇದ್ದಾರೆ ಅನ್ನೋದು ಯಾರಿಗೂ ಗೊತ್ತಿಲ್ಲ. ಪಾಪ ಕೆಲವರು ಹತಾಶರಾಗಿ ಈ ರೀತಿ ಪ್ರಯತ್ನ ಮಾಡ್ತಾ ಇದ್ದಾರೆ. ಈಗ ನೇರವಾಗಿ ಏನಾದರೂ ಯಾರಾದರೂ ಅಧಿಕಾರಿಗಳ ಜೊತೆ ಸಂಭಾಷಣೆನ ಅಲ್ವಾ ಗೊತ್ತಿಲ್ಲ. ಏನು ಯಾರ್ದು ಸಂಭಾಷಣೆ, ಯಾರ್ದು ಯಾರ್ದು ಧ್ವನಿ ಅಂತಕ್ಕಂಥದ್ದು ಸ್ಪಷ್ಟತೆ ಇಲ್ಲ. ಆದ್ರೆ ಪಾಪ ಅವರು ಇದರಲ್ಲೇನೋ ಖುಷಿ ತಗೋಬೇಕು ಅಂತಕ್ಕಂಥ ಪ್ರಯತ್ನ ಮಾಡ್ತಾ ಇದ್ದಾರೆ. ಈ ರೀತಿ ಇವತ್ತು ಆ ಸಾಮಾಜಿಕ ಜಾಲತಾಣಗಳಲ್ಲಿ ಯಾರ್ಯಾರು ಯಾರ್ಯಾರನ್ನೋ ಮಾತಾಡೋದು, ಯಾರನ್ನೋ ಸಂಬೋಧಿಸೋದು, ಕೆಟ್ಟ ಕೆಟ್ಟದ ಮಾತನ್ನು ಮಾತಾಡುವಂಥದ್ದು ಸಹಜವಾಗಿ ನೋಡ್ತಾ ಇದ್ದೀವಿ. ಆದ್ರೆ ನೇರವಾಗಿ ಯಾರು ವ್ಯಕ್ತಿ ಯಾರು ಅಂತಕ್ಕಂಥದ್ದು ಯಾರಿಗೂ ಮಾಹಿತಿ ಇಲ್ಲ. ಅದರಿಂದ ಕೆಲವರು ಆ ರೀತಿ ಖುಷಿ ತೆಗೆದುಕೊಳ್ಳುವಂಥವ್ರು ಇದ್ದಾರೆ. ಅದರಿಂದ ಅವ್ರಿಗೆ ನಾವು ಹೆಚ್ಚು ಪ್ರತಿಕ್ರಿಯೆ ಕೊಡುವಂಥ ಅವಶ್ಯಕತೆ ಇಲ್ಲ.
ಸೊ ಕೆಲವು ಕೆಲವು ಸಾರ್ವಜನಿಕರು ತಾವು ಎಕ್ಸ್ ಎಂ ಎಲ್ ಎ ಇದ್ದಾಗ, ವಿರೋಧ ಪಕ್ಷದಲ್ಲಿ ಇದ್ದಾಗ ಮಾತನಾಡಿದ್ನ ಈಗ ಆ, ಹೋಲಿಕೆ ಮಾಡಿ ಪಕ್ಷ ವಿರೋಧಿ ರೀತಿಯಲ್ಲಿ ಬಿಂಬಿಸ್ತಾ ಇದ್ದಾರೆ ಸರ್.
ಬಳಸ್ಕೊಳ್ತಿದ್ದಾರೆ
ಅವರು ಹತಾಶತನ ಹತಾಶತನವನ್ನು ತೋರಿಸೋದು.
ಬಟ್ ಆಡಿಯೋ ನಿಮ್ಮದೇ ಯಾರ್ದು ಸರ್?
ನನಗೆ ಗೊತ್ತಿಲ್ಲ. ನನಗೆ ನಾನು ಯಾರ ಜೊತೆ ಅದು ಯಾರು ನನ್ನ ನನ್ನ ವಾಯ್ಸ್ ಹೌದಾ ಅಲ್ವಾ ಅಂತ ನನಗೆ ಗೊತ್ತಾಗ್ತಾ ಇಲ್ಲ. ಆ ರೀತಿ ಇದೆ. ನೀವು ಅದು ಕೇಳಿಸ್ಕೊಂಡ್ರೆ ನಿಮ್ಗೆ ಗೊತ್ತಾಗ್ತದೆ.
ಸರ್, ಯಾಕೆ ಈ ಸಮಯದಲ್ಲಿ ಈ ರೀತಿಯ ಕೃತ್ಯಗಳನ್ನ ಮಾಡಕ್ ಹೊರಟಿದ್ದಾರೆ?
ಈಗ ನಿಮ್ಗೆ ಗೊತ್ತಿದೆ ಶಿಡ್ಲಘಟ್ಟದಲ್ಲಿ ಆಗಿರ್ತಕ್ಕಂಥ ಘಟನೆ. ಬಹುಶಃ ಅದಕ್ಕೋಸ್ಕರ ಬಹುಶಃ ಅವರು ಹತಾಶರಾಗಿ ಈ ರೀತಿ ಏನೋ ಪ್ರಯತ್ನ ಮಾಡ್ತಾ ಇರ್ಬೋದು. ಅದಕ್ಕೆ ಯಾವುದಕ್ಕೂ ಇವತ್ತು ಒಬ್ಬ ಅಧಿಕಾರಿಗೆ ನೇರವಾಗಿ ಆ ಅವಾಚ್ಯ ಶಬ್ದಗಳನ್ನ ನೇರವಾಗಿ ಬೈದಿರ್ತಕ್ಕಂಥ ವಿಚಾರಕ್ಕೂ ಇಲ್ಲಿ ಅವರು ಏನೋ ಒಂದು ಯಾವುದೋ ಆಡಿಯೋ ಇಟ್ಕೊಂಡು ಮಾಡ್ತಾ ಇರುವಂಥದ್ದಕ್ಕೂ ಯಾವ ರೀತಿ ಹೋಲಿಕೆ ಆಗುತ್ತೆ ಅಂತಕ್ಕಂಥದ್ದು ಯೋಚನೆ ಮಾಡಬೇಕು. ಸಾರ್ವಜನಿಕ ಸಾರ್ವಜನಿಕ ಜೀವನದಲ್ಲಿ ಯಾರೋ ವೈಯಕ್ತಿಕವಾಗಿ ಇಬ್ಬರು ಸಂಭಾಷಣೆ ಮಾಡುವಂಥ ಸಂದರ್ಭದಲ್ಲಿ ಏನಾದರೂ ಸಂಭಾಷಣೆಗಳು ನಡೀತದೆ. ಆದರೆ ನಿರ್ದಿಷ್ಟವಾಗಿ ಒಬ್ಬ ಅಧಿಕಾರಿಗೆ ನೇರವಾಗಿ ಫೋನ್ ಮಾಡಿ ಅವರಿಗೆ ಸಂಬೋಧಿಸ್ತಕ್ಕಂಥದ್ದಕ್ಕೂ ಈ ರೀತಿಯಾಗಿ ಇರ್ತಕ್ಕಂಥದ್ದಕ್ಕೂ ಬಹಳ ವ್ಯತ್ಯಾಸ ಇದೆ. ಅದರಲ್ಲೂ ಕೂಡ ಅದು ಯಾರು ಯಾರಿಗೆ ಮಾತಾಡಿರುವಂಥದ್ದು ಕೂಡ ಬಹಳ ಸ್ಪಷ್ಟ, ಅದ್ರ ಸ್ಪಷ್ಟತೆ ಇಲ್ಲ. ಅದರಿಂದ ಭವಿಷ್ಯ ಅದಕ್ಕೆ ಸಂತೋಷ, ಅವ್ರಿಗೆ ಖುಷಿ ಸಿಗೋದ್ರಿಂದ ಖುಷಿ ತಗೊಳ್ಳಿ.
ಸರ್, ಅದು ಸ್ಪಷ್ಟತೆ ಇಲ್ಲದಿದ್ರು ಸಹ ನಿಮ್ಮ ಹೆಸರನ್ನ ಹಾಕಿ, ನಿಮ್ಮ ಫೋಟೋವನ್ನ ಹಾಕಿ ಸಾಮಾಜಿಕ ಜಾಲತಾಣದಲ್ಲಿ ಫುಲ್ ವೈರಲ್ ಮಾಡ್ತಾ ಇದ್ದಾರೆ ಸ್ಥಳೀಯವಾಗಿ.
ಅಂದ್ರೆ ಧಮ್ಕಿ ಧಮ್ಕಿ ಸುಧಾಕರ್ ಧಮ್ಕಿ ಅಂತಾನೆ ಮೆನ್ಷನ್ ಮಾಡಿದ್ದಾರೆ.
ಈಗ ಸಾರ್ವಜನಿಕ ಜೀವನದಲ್ಲಿ ನಮ್ಮ ವಿರೋಧಿಗಳು ನಮ್ಮ ಬಗ್ಗೆ ಬಹಳಷ್ಟು ಅವ ಅವಹೇಳನಕಾರಿಯಾಗಿ ಮಾತಾಡುವಂಥದ್ದು ಸಹಜ. ಇಲ್ಲ ನಮ್ಮ ಕಾರ್ಯಕರ್ತರು ನಮ್ಮ ವಿರೋಧಿಗಳನ್ನ ಅವಹೇಳನಕಾರಿಯಾಗಿ ಮಾತಾಡ್ಕೊಳ್ಳುವಂಥದ್ದು ವೈಯಕ್ತಿಕವಾಗಿ ಎಲ್ಲಾದ್ರೂ ಕೂತಾಗ ಮತ್ತೊಂದು ಮಾಡುವಂಥದ್ದು ಸಹಜ. ಅದರಿಂದ ಈಗ ವಿರೋಧಿಗಳು ಮಾಡುವಂಥದ್ದಕ್ಕೆಲ್ಲ ಉತ್ತರ ಕೊಡೋಕೆ ಅವಶ್ಯಕತೆ ಇಲ್ಲ. ನಾನು ಏನು ಅಂತಕ್ಕಂಥದ್ದು ಇವತ್ತು ನಾವು ಏನು ಕೆಲಸ ಕಾರ್ಯಗಳು ಮಾಡ್ತಾ ಇದೀವಿ ಅನ್ನೋದು ಸಾರ್ವಜನಿಕರಿಗೆ ಗೊತ್ತಿದೆ. ಅದರಿಂದ ಅವರು ಈಗ ಪ್ರಧಾನಮಂತ್ರಿಗಳ ಬಗ್ಗೆನೂ ಇವತ್ತು ಬಹಳಷ್ಟು ಆಗ್ತಾರೆ, ಇವತ್ತು ನಮ್ಮ ಮುಖ್ಯಮಂತ್ರಿಗಳ ಬಗ್ಗೆನೂ ಆಗ್ತಾರೆ, ನಮ್ಮ ಉಪಮುಖ್ಯಮಂತ್ರಿ ಬಗ್ಗೆ ಆಗ್ತಾರೆ, ಇನ್ನೊಬ್ಬರ ಬಗ್ಗೆ ಆಗ್ತಾರೆ, ಮತ್ತೊಬ್ಬರ ಬಗ್ಗೆ ಆಗ್ತಾರೆ. ಇವೆಲ್ಲವನ್ನ ಯಾರು ಅದಕ್ಕೆ ಗಂಭೀರವಾಗಿ ತೆಗೆದುಕೊಳ್ತಾರೆ? ಅದರಿಂದ ಕೆಲವರು ಚೇಷ್ಟೆ ಮಾಡ್ತಕ್ಕಂಥವ್ರು ಈ ರೀತಿ ಮಾಡ್ಕೊಳ್ತಾರೆ. ಆದ್ರೆ ಈಗ ನಮ್ಮ ಕೆಲವರು ನಮ್ಮ ಪಕ್ಷದ ಕಾರ್ಯಕರ್ತರು ಕೆಲವರು ಫೋನ್ ಮಾಡಿದ್ರು, ನಾವು ದೂರನ್ನು ದಾಖಲೆ ಮಾಡ್ತಾ ಇದೀವಿ ಅಂತಕ್ಕಂಥದ್ದು. ನೀವು ಮಾಡಿ, ನಿಮ್ಗೆ ಆ ರೀತಿ ಅದರಿಂದ ಬೇಜಾರಾಗಿದ್ರೆ ನೀವು ದೂರು ದಾಖಲೆ ಮಾಡಿ ಅಂತಕ್ಕಂಥದ್ದು ನಾನು ಹೇಳಿದ್ದೀನಿ. ಬಹುಶಃ ಕೆಲವರು ದೂರು ದಾಖಲೆ ಮಾಡಿರ್ಬೋದು.
Thank you sir.
Okay.
Sir.